ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ V S S D B Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಏನು ವ್ಲಾಗ್ ಇವತ್ತು, ಇವತ್ತಿನ ವ್ಲಾಗಲ್ಲಿ ಏನು ವಿಶೇಷತೆ ಇದೆ ಅಂತ ಏನಾದರೂ ಗೆಸ್ ಮಾಡ್ತಾಯಿದ್ರೆ ತುಂಬ ಏನು ವಿಶೇಷತೆ ಇಲ್ಲ, ಹಾಗೆ ಒಂದು ರ್ಯಾಂಡಮ್ ಆಗಿ ಒಂದು ವ್ಲಾಗ್ ಅಷ್ಟೇ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿಗೆ ಸ್ಕೂಟಿ ಓಡ್ಸಕ್ ಬರಲ್ಲ, ಅದಕ್ಕೆ ನಾನೇ ಸ್ಕೂಟಿ ಓಡಿಸ್ತೀನಿ ಫ್ರೆಂಡ್ಸ್.
ವಿಡಿಯೋ ಮಾಡಿದ ದಿನ ಸಂಡೇ, ಅವತ್ತು ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು ಮಗಂದು.
ನಮ್ಮ ಮಮ್ಮಿ ಸ್ಕೂಟಿ ಓಡಿಸ್ತಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಸ್ಕೂಟಿ ಓಡಿಸ್ತೀನಿ.
ಇಲ್ಲೇ ನಮ್ಮ ಊರಿಂದ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು, ಅದಕ್ಕೆ ಅಂತ ಹೊರಟಿದ್ವಿ. ಏನಂತ ಹೇಳಿದರೆ, ಮಕ್ಕಳು ಏನಾದರೂ ಸಾಧನೆ ಮಾಡ್ತಾರೆ, ಮಕ್ಳಿಗೊಂದು ನಾವೊಂದು ಸಪೋರ್ಟ್ ಕೊಡಬೇಕು ಅಂತ ಹೇಳಬೇಕಾದ್ರೆ ಸಂಡೇ ಮಂಡೇ ಟ್ಯೂಸ್ಡೇ ಏನೂ ನೋಡೋಂಗಿಲ್ಲ ಅಲ್ವಾ? ಎಲ್ಲ ವಾರನೂ ನಾವು ಮಕ್ಕಳಿಗೆ ಆದಷ್ಟು ಸಪೋರ್ಟ್ ಕೊಟ್ಟರೆ ಮಾತ್ರ ನಾವು ಅಯ್ಯೋ ನಮ್ಮ ಮಕ್ಳು ಏನು ಮಾಡ್ತಾಯಿಲ್ಲ ನಮ್ಮ ಮಕ್ಳು ಏನು ಮಾಡ್ತಾಯಿಲ್ಲ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನಾವು ಅಪ್ಪ ಅಮ್ಮ ಆಗಿ ನಮ್ಮ ಕೈಲಿ ಯಾವ ವಿಷಯಕ್ಕಾಗುತ್ತೆ ಅಷ್ಟಕ್ಕೆ ಸಪೋರ್ಟ್ ಮಾಡಿದ್ರೆ ಅವರು ಕೂಡ ಯಾವ್ದಾರೊಂದು ಆ್ಯಕ್ಟಿವಿಟಿಲಿ ಮುಂದೆ ಬಂದೇ ಬರ್ತಾರೆ ಅಲ್ವಾ? ಇವಾಗ ನಮ್ಮ ಕಾಲದಲ್ಲೇನು ಇಷ್ಟೊಂದು ಫೆಸಿಲಿಟೀಸ್ಗಳು ಇರಲಿಲ್ಲ, ಇದ್ದಿದ್ದರೆ ನಮ್ಮ ಅಪ್ಪ ಅಮ್ಮ ಮಾಡಿಸ್ತಿದ್ರೇನೋ ಅಲ್ವಾ? ಪಾಪ ಅವರು ಅಷ್ಟೊಂದು ಚೆನ್ನಾಗಿ ನಮ್ಮನ್ನ ಸಾಕಿದ್ದಾರೆ. ಇವತ್ತು ಅವ್ರು ನಮ್ಮನ್ನ ಅಷ್ಟೊಂದು ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೆ ನಾವಿವತ್ತು ನಾವು ನಮ್ಮ ಮಕ್ಕಳನ್ನ ನೋಡ್ಕೊಳ್ಳೋಕೆ ಸಾಧ್ಯ. ಆದರೆ ಆ ಕಾಲದಲ್ಲಿ ಈ ಥರ ಡ್ಯಾನ್ಸ್ ಕ್ಲಾಸ್ ಆಗಲಿ, ಸಿಂಗಿಂಗ್ ಕ್ಲಾಸ್ ಆಗಲಿ, ಕ್ರಿಕೆಟ್ ಕ್ಲಾಸ್ ಆಗಲಿ, ಸಮ್ಮರ್ ಕ್ಯಾಂಪ್ ಆಗಲಿ, ಈ ಥರ ಏನೂ ಇರಲಿಲ್ಲ. ಆದರೆ ಈಗಿನ ಮಕ್ಕಳಿಗೆ ಎಲ್ಲ ರೀತಿ ಅವಕಾಶಗಳಿದೆ. ಆದರೆ ಅಪ್ಪ ಅಮ್ಮದಿರಾಗಿ ನಮಗೆ ಅದನ್ನು ಮಾಡಿಸೋ ಒಂದು ಶಕ್ತಿನೂ ಇರಬೇಕು. ಹಾಗೆ ಮಕ್ಕಳ ಪ್ರತಿಯೊಂದು ಒಂದು ಒಳ್ಳೆಯ ಕೆಲಸಗಳಿಗೂ ಸಪೋರ್ಟ್ ಮಾಡೋ ಒಂದು ಧೈರ್ಯ ಕೂಡ ನಮ್ಮಲ್ಲಿ ಇರಬೇಕು ಅಲ್ವಾ? ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಮಾಡಲೇಬೇಕು ಅನ್ನೋದು ನನ್ನ ಅನಿಸಿಕೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಫ್ರೆಂಡ್ಸ್? ಹಾಗೆ ನಾವು ಇಲ್ಲಿ ಪ್ರೋಗ್ರಾಮ್ ನಡೀತಿದ್ದ ಪ್ಲೇಸಿಗೆ ಬಂದ್ರಿ. ಈ ತಾತಪ್ಪ ಇದ್ದಾರಲ್ವ, ತುಂಬ ವರ್ಷದಿಂದ ನಮಗೆ ಪರಿಚಯ. ನಮಗೆ ನಿಜವಾಗ್ಲೂ ಅಲ್ಲಿಗೆ ಹೋದಾಗ ಎಷ್ಟೊಂದು ಖುಷಿ ಆಯಿತು ಅಂದರೆ ಈ ತಾತನ ನೋಡಿ. ಇವರು ಖಾರ ಕಡಲೆಪುರಿ ಅಂತ ಕೂಗ್ತಾ ಇರ್ತಾರೆ. ಚುರುಮುರಿ, ಕಡಲೆ ಬೇಯಿಸಿದ್ದು ಮತ್ತು ಜ್ಯೂಸು ಏನೆಲ್ಲ ಅಂಗಡಿ ಇಟ್ಕೊಂಡಿರ್ತಾರೆ. ಎಲ್ಲಿ ಕ್ರಿಕೆಟ್ ಮ್ಯಾಚ್ ಇರಲಿ, ಯಾವುದೇ ಮ್ಯಾಚು ಫ ಕೆಲವೊಂದು ಜಾಗದಲ್ಲಿ ಇವ್ರು ಇದ್ದೇ ಇರ್ತಾರೆ. ನನ್ನ ಮಗಂಗಂತೂ ತುಂಬ ಖುಷಿ ಆಯಿತು. ಅವನು ಹೋದಂಗೆ ನೋಡಿಬಿಟ್ಟು ಮಮ್ಮಿ ಮಮ್ಮಿ ಖಾರ ಕಡಲೆಪುರಿ ತಾತ ಇದ್ದಾರೆ ಅಲ್ಲಿ, ಬಾ ತಗೊಡು ತಗೊಡು ಅಂತ ಹೇಳ್ತಾ ಇದ್ದ. ತುಂಬಾ ಖುಷಿ ಆಯಿತು. ಹಾಗೆ ಫೈನಲ್ ಕ್ರಿಕೆಟ್ ಮ್ಯಾಚು ತುಂಬ ಸಖತ್ತಾಗಿತ್ತು. ಆ ಕ್ರಿಕೆಟ್ ಮ್ಯಾಚಲ್ಲಿ ಫಸ್ಟ್ ಒಂದು ಟೀಮ್ ಆಡಿ ಎಷ್ಟೋ ರನ್ ಎಷ್ಟೋ ಹೊಡೆದಿದ್ರು. ಆದರೆ ಸೆಕೆಂಡ್ ಟೀಮ್ ಆಡಬೇಕಾದ್ರೆ ಅವ್ರು ಪಕ್ಕ ಸೋತೋಗ್ತಾರೆ ಅಂದ್ಕೊಂಡ್ವಿ. ಯಾಕೆಂದರೆ ಅವರು ಲಾಸ್ಟ್ ಒಂದು ಎರಡು ಓವರ್ ಇರಬೇಕಾದ್ರೆ ಹೆಂಗೆ ಅಂದರೆ ಸಖತ್ತಾಗಿ ಆಡಿದ್ರು ಮಾತ್ರ. ಸೋತೋಗ್ತೀವಿ ಅನ್ನೋ ಮ್ಯಾಚನ್ನ ಗೆದ್ದುಬಿಟ್ರು. ಅದಕ್ಕೆ ಹೇಳೋದು, ಯಾವಾಗಲೂ ನಾವು ಸೋತೆ ಬಿಟ್ವಿ ಅಂತ ಅನ್ಕೋಬಾರ್ದು, ಪ್ರಯತ್ನ ಪಡ್ತಾ ಇರಬೇಕು ಅಂತ ಹೇಳ್ತಾರಲ್ವ, ನಿಜವಾಗ್ಲೂ ನಿಜ. ಆವತ್ತು ಆ ಮ್ಯಾಚ್ ಹೆಂಗಿತ್ತು ಅಂದರೆ ಅಪೋಸಿಟ್ ಟೀಮ್ ಅವ್ರು ಸೋತೋದ್ರು, ಇವ್ರು ಸೋಲೋದೇ ಪಕ್ಕ ಅಂತ ಅಂದ್ಕೊಂಡಿದ್ವಿ. ನೋಡಿದ್ರೆ ಸಖತ್ತಾಗಿ ಆಡಿದ್ರು. ಲಾಸ್ಟ್ ಓವರ್ಲಂತೂ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತಾರಲ್ವ, ಆ ಥರ ಸೂಪರ್ ಡೂಪರಾಗಿ ಆಡಿದ್ರು. ಹಾಗೆ.
ನಮ್ಮ ಡ್ಯಾನ್ಸ್ ಕ್ಲಾಸಿಂದ ಬಂದ ಮಕ್ಕಳಷ್ಟೇ ಅಲ್ದೇ ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರಲ್ವ ಈ ಟೀಮು ಅಂಗನವಾಡಿ ಮಕ್ಕಳು ತುಂಬ ಸೂಪರಾಗಿ ಮಾಡಿದ್ರು. ನೋಡೋಕ್ಕೆ ಕ್ಯೂಟ್ ಕ್ಯೂಟಾಗಿ ಮುದ್ದು ಮುದ್ದಾಗಿ ಮಾಡ್ತಾಯಿದ್ರು, ಸಖತ್ತಾಗಿತ್ತು. ಈ ಮಕ್ಕಳು ಡ್ಯಾನ್ಸ್ ಮಾಡಬೇಕಾದ್ರೆ ನನಗೆ ನಮ್ಮ ಮಕ್ ನನ್ನ ಮಗ ಚಿಕ್ಕದ್ರಲ್ಲಿ ಮಾಡ್ತಿದ್ದ ಡ್ಯಾನ್ಸ್ ಎಲ್ಲ ನೆನಪಾಗ್ತಾ ಇತ್ತು. ಆ ಸ್ಟೆಪ್ಪುಗಳು, ಮೊದಲ ಸ್ಟೆಪ್ ಇದೆಯಲ್ಲ ಅವ್ರದ್ದು, ಒಂಥರ ಮುದ್ದು ಮುದ್ದಾಗಿರುತ್ತೆ. ಇವರೆಲ್ಲ ಡ್ಯಾನ್ಸ್ ಕ್ಲಾಸ್ ಮಕ್ಕಳು ತುಂಬ ಸಖತ್ತಾಗಿ ಮಾಡ್ತಾರೆ ಮಾತ್ರ ಡ್ಯಾನ್ಸ್ನ. ಎಲ್ಲದಕ್ಕೂ ಒಂದು ತರಬೇತಿ ಅಂತ ಇರುತ್ತೆ ಅಲ್ವಾ, ಆ ತರಬೇತಿ ತಗೊಳ್ಳೇಬೇಕು ನಾವು. ಆವಾಗ ಗು ಒಂದು ಗುರು ಕಲಿಸೋ ವಿದ್ಯೆ ಇದೆಯಲ್ವಾ, ಅದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಮಕ್ಕಳು ಫುಲ್ ಪರ್ಫೆಕ್ಟ್ ಆಗೋಗ್ತಾರೆ. ಸಖತ್ತಾಗಿ ಮಾಡ್ತಾರೆ ಎಲ್ಲ ಮಕ್ಕಳು ಅಷ್ಟೇ, ಒಬ್ರಿಗಿಂತ ಒಬ್ಬರು ಒಬ್ರಿಗಿಂತ ಒಬ್ಬರು ಸೂಪರ್ ಡೂಪರಾಗಿತ್ತು ಪ್ರೋಗ್ರಾಮು. ಪ್ರೋಗ್ರಾಮ್ ಎಲ್ಲ ಮುಗಿದ ಮೇಲೆ ಮಕ್ಕಳು ಕಾಯ್ತಾ ಕೂತಿದ್ರು. ಹೋದಾಗಲೇ ಶುರು ಮಾಡಿದರು, ನಂಗೆ ಬೇಕು ಚುರುಮುರಿ, ನಂಗೆ ಬೇಕು ಚುರುಮುರಿ ಅಂತ. ನಾವು ಎಲ್ಲೇ ಹೋದ್ರೂ ಒಂದು ಡ್ಯಾನ್ಸ್ ಪ್ರೋಗ್ರಾಮಿಗೆ ಕರ್ಕೊಂಡು ಹೋದಾಗ ಮಕ್ಕಳಿಗೆ ಫಸ್ಟು ತಿನ್ನಕ್ಕೆ ಕೊಡೋದಿಲ್ಲ, ಯಾಕೆಂದರೆ ಭಯ, ಡ್ಯಾನ್ಸ್ ಮುಗಿಯೋಷ್ಟ್ರೊಳಗೆ ಏನಾದರೂ ತೊಂದರೆ ಆಗಿಬಿಡುತ್ತೆ ಅಂತ. ಡ್ಯಾನ್ಸ್ ಪ್ರೋಗ್ರಾಮ್ ಮುಗಿಯೋದೇ ಓಡಿ ಬಂದ್ಬಿಟ್ರು, ತಾತ ನಮಗೆ ಚುರುಮುರಿ ಚುರುಮುರಿ ಅಂತ. ಆ ತಾತನೂ ಅಷ್ಟೇ ಸಖತ್ ಟೇಸ್ಟಾಗಿ ಮಾಡ್ತಾರೆ ಚುರುಮುರಿ ಎಲ್ಲನೂ. ಫಸ್ಟೇ ಹೇಳ್ತಾರಲ್ವ, ಹಳೆ ಕೈ ರುಚಿಗಳು ಚಂದ ಅಂತ, ಅಮ್ಮನ ಕೈ ರುಚಿ ಅಂತ ಹೇಳುವಂಗೆ ತಾತನ ಕೈ ರುಚಿ ಅಂತ ಹೇಳ್ಬೋದು. ಸಖತ್ತು ಟೇಸ್ಟಾಗಿ ಮಾಡ್ತಾರೆ ಫಟ ಫಟ ಅಂತ. ಅದಕ್ಕಿಂತ ಹೆಚ್ಚಾಗಿ ಅವರು ಎಷ್ಟೊಂದು ಜನ ಇರಲಿ ಅದ್ರ ಮಧ್ಯೆ ಬಂದು ಖಾರ ಕಡಲೆಪುರಿ ಅಂತ ಒಂದು ಸೌಂಡ್ ಮಾಡ್ತಾರೆ. ಅಪ್ಪ ಹೆಂಗಿರುತ್ತೆ ಅಂದರೆ ಸಡನ್ನಾಗಿ ಯಾವ್ದಾದ್ರು ಒಂದು ಯೋಚನೆಯಲ್ಲಿದ್ದರೆ ಒಂದು ಸರಿ ಭಯನೇ ಆಗೋಗ್ಬಿಡುತ್ತೆ, ಆ ಥರ ಕೂಗ್ತಾರೆ. ಅಷ್ಟೊಂದು ಅವರದ್ರಲ್ಲಿ ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದಾರೆ, ತುಂಬ ಸಖತ್ತಾಗಿ ಮಾಡ್ತಾರೆ ಚುರುಮುರಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಸ್ಟಾರ್ಟ್ ಆದಾಗಲೇ ಹೇಳಿದ್ದೆ, ತುಂಬ ಏನು ಸರ್ಪ್ರೈಸಿಂಗ್ ಆಗಿರೋದಿಲ್ಲ ವಿಡಿಯೋ ಅಂತ. ಹಾಗೆ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಷ್ಟರೊಳಗೆ ಎಂಟು ಕಾಲೇನೋ ಆಗಿತ್ತು. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ V S S D B Kannada vlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಹೇಳಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ ಇವತ್ತಿನ ಒಂದು ಈ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ friends. Take care, bye bye friends.